ಶಿಡ್ಲಘಟ್ಟ ಸಮಾಚಾರ ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ.
ಸರ್, ಈ ಕಡೆ.
ಕಾಂಗ್ರೆಸ್ನ ಯುವ ನಾಯಕ, ಸಿಲ್ಕ್ ರೀಲರ್ಸ್ ವೆಲ್ಫೇರ್ ಅಸೋಸಿಯೇಷನ್ ಉಪಾಧ್ಯಕ್ಷ, ಶಿಡ್ಲಘಟ್ಟ ನಗರದ 10ನೇ ವಾರ್ಡಿನ ಆಕಾಂಕ್ಷಿಯೂ ಆಗಿರುವ ಕೆ ಆನಂದ್ ರವರ 50ನೇ ವರ್ಷದ ಹುಟ್ಟುಹಬ್ಬವನ್ನ ಅವರ ಅಭಿಮಾನಿಗಳು ಬಹಳ ಸಡಗರ ಸಂಭ್ರಮದಿಂದ ಆಚರಣೆ ಮಾಡಿದರು. ಮೊದಲಿಗೆ ಶಿಡ್ಲಘಟ್ಟ ನಗರದ ಸರ್ಕಾರಿ ಆಸ್ಪತ್ರೆಯಲ್ಲಿನ ರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸಿ, ನಂತರ ರೇಷ್ಮೆಗೂಡು ಮಾರುಕಟ್ಟೆಯಲ್ಲಿ ಕೇಕ್ ಕತ್ತರಿಸಿ, ಆನಂದ್ ರವರಿಗೆ ಮೈಸೂರು ಪೇಟ ತೊಡಿಸಿ, ಹೂವಿನ ಹಾರವನ್ನು ಹಾಕಿ ಅವರ ಅಭಿಮಾನಿಗಳು ಶುಭಾಶಯಗಳನ್ನು ಕೋರಿದ್ರು. ನಂತರ ನಗರದ ದ್ವಿಮುಖ ಗಣಪತಿ ದೇವಾಲಯದಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ನಾಡಿನ ಒಳಿತಿಗಾಗಿ ದೇವರಲ್ಲಿ ಪ್ರಾರ್ಥಿಸಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ ಕಾಂಗ್ರೆಸ್ ಯುವ ಮುಖಂಡ ಕೆ ಆನಂದ್ ರವರು, ನನ್ನ ಅಭಿಮಾನಿಗಳು, ಕುಟುಂಬದ ಸದಸ್ಯರು, ಸಂಬಂಧಿಕರು, ಸ್ನೇಹಿತರು, ಪಕ್ಷದ ಕಾರ್ಯಕರ್ತರು ಹಾಗೂ ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳು ಸೇರಿ ನನ್ನ ಹುಟ್ಟುಹಬ್ಬ ಆಚರಣೆ ಮಾಡುತ್ತಿರುವುದು ನನಗೆ ಸಂತೋಷದಾಯಕವಾಗಿದೆ. ಅವರ ಪ್ರೀತಿ ಅಭಿಮಾನಕ್ಕೆ ನಾನು ಸದಾ ಚಿರಋಣಿಯಾಗಿದ್ದು, ನಾನು ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ಬೆಳೆಯಬೇಕೆಂಬ ಕನಸನ್ನು ಕಂಡಿದ್ದು, ಇವರೆಲ್ಲರ ಸಹಕಾರದಿಂದ ನನಗೆ ರಾಜಕೀಯದಲ್ಲಿ ಉತ್ತಮ ಭವಿಷ್ಯ ನೀಡಲಿ ಎಂದು ಭಗವಂತನಲ್ಲಿ ಪ್ರಾರ್ಥಿಸುತ್ತೇನೆ ಎಂದು ತಿಳಿಸಿದರು.
ಈ ದಿನ 50ನೇ ಹುಟ್ಟುಹಬ್ಬದ ಸಂಭ್ರಮ ಈ ಗೂಡಿನ ಮಾರ್ಕೆಟಲ್ಲಿ ನನ್ನ ಸ್ನೇಹಿತರು, ನನ್ನ ರೈತರು, ನನ್ನ ಎಲ್ಲ ಮಿತ್ರರು, ನನ್ನ ಮುಖಂಡರು, ನನ್ನ ಎಲ್ಲ ಮಿತ್ರರಿಗೂ ನಾನು ಅವರಿಗೆ ಒಂದು ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಇವತ್ತು ನನಗೆ 50ನೇ ಹುಟ್ಟುಹಬ್ಬದ ಒಂದು ಸಂಭ್ರಮವನ್ನು ಮಾಡಿ ಈ ಒಂದು ಖುಷಿಯನ್ನು ಕೊಡಿಸಿದ್ದಾರೆ. ಆ ಖುಷಿಗೆ ನಾನು ಯಾವತ್ತೂ ಅವರು ಚಿರಋಣಿಯಾಗಿರ್ತೀನಿ ಅಂತಂದು ಈ ಸಂದರ್ಭದಲ್ಲಿ ಎರಡು ಮಾತು ಮಾತಾಡ್ತಾ ಇದ್ದೀನಿ. ಹಾಗೆ ಇನ್ನು ನಾನು ಮುಂದೆ ಏನು ನನ್ನ ಜನ ಇವತ್ತು ನನಗೆ ಎಷ್ಟು ಸಹಕಾರ ಕೊಟ್ಟಿದ್ದಾರೆ, ಆ ಸಹಕಾರಕ್ಕೆ ನಾನು ಅವ್ರಿಗೆ ಏನು ಕೆಲಸ ಆಗಬೇಕು, ನಾನು ಅವ್ರನ್ನ ಅವ್ರ ಮಿತ್ರನಾಗಿ ನಾನು ಕೆಲಸ ಮಾಡಿಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಒಂದೆರಡು ಮಾತು ಮಾತಾಡಿದ್ದಕ್ಕೆ ನಾನು ಅವರಿಗೆ ಕೃತಜ್ಞತೆ ಹೇಳುತ್ತಾ ಈ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಆನಂದ್ ರವರ ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ್ರು ಹಾಗೂ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷೆ ಸಹನಾ ರಾಜೀವ್ ಗೌಡ್ರು ಭಾಗವಹಿಸಿ ಆನಂದ್ ರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸಿ ಶುಭ ಹಾರೈಸಿದರು.
ಇವತ್ತು ನಮ್ಮ ಆನಂದಣ್ಣವ್ರದ್ದು ಇವತ್ತು 50ನೇ ಹುಟ್ಟುಹಬ್ಬ. ಆ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ಅವರ ಮನೆಯಲ್ಲಿ ಬಹಳ ಸಂಭ್ರಮ ಸಡಗರದಿಂದ ಎಲ್ಲ ಅವರ ಸಂಬಂಧಿಕರುಗಳು, ಸ್ನೇಹಿತರುಗಳು, ಒಟ್ಟಾರೆ ನಾವು ಕೂಡ ಅವ್ರ ಸ್ನೇಹಿತರುಗಳೆಲ್ಲ ಒಟ್ಟಾರೆ ಇವತ್ತು ಆಗಮಿಸಿ ಒಂದು 50ನೇ ಬರ್ತ್ಡೇನ ಭಾಳ ಅದ್ಧೂರಿಯಾಗಿ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಿದ್ದೀವಿ. ಆ ಭಗವಂತ ಅವರಿಗೆ ಒಳ್ಳೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ರಾಜಕೀಯವಾಗೂ ಕೂಡ ಒಳ್ಳೆ ಬೆಳೆಯುವಂಥ ಅವಕಾಶವನ್ನು, ಒಳ್ಳೆಯ ಒಂದು ಇದನ್ನು ಆಶೀರ್ವಾದ, ಆ ಭಗವಂತ ಆಶೀರ್ವಾದ ಸಿಕ್ಕಲಿ. ಅವರ ಒಟ್ಟಿಗೆ ನಾವೆಲ್ಲರೂ ಕೂಡ ಸಂಪೂರ್ಣ ನಮ್ಮ ಅವರ ಎಲ್ಲ ನಮ್ಮ ನಟರಾಜಣ್ಣವ್ರು ಇರ್ಬೋದು, ನಾಗರಾಜಣ್ಣವ್ರು ಇರ್ಬೋದು, ನಮ್ಮ ಅಪ್ಸರಣ್ಣವ್ರು ಇರ್ಬೋದು, ಅದು ಯಾರ್ಯಾರೆಲ್ಲ ನಮ್ಮ ಮುಖಂಡರುಗಳೆಲ್ಲ, ಗಫೂರಣ್ಣವ್ರು ಇರ್ಬೋದು, ಯಾರೆಲ್ಲ ಮುಖಂಡರುಗಳು ಆಗಮಿಸಿದಾರೋ ಸಂಪೂರ್ಣ ನಮ್ಗಳೆಲ್ಲರೂ ಅವರ ಸಹಕಾರ ಕೂಡ ಅವ್ರಿಗೆ ಇರಬೇಕು, ಇರುತ್ತೆ ಅಂತ ಹೇಳ್ತೀನಿ. ಖಂಡಿತ ನಿಮ್ಗೆ ರಾಜಕೀಯವಾಗಿ ಒಳ್ಳೆ ಭವಿಷ್ಯ ಇದೆ. ನೀವು ಯಾಕಂದರೆ ನೋಡಿದ್ದೀನಿ, ನಾನು ನಿಮ್ಮನ್ನು ನನ್ನ ಹತ್ರದಿಂದ ನೋಡಿದ್ದೀನಿ. ನಿಮಗೆ ಒಳ್ಳೆ ಅವಕಾಶ ಖಂಡಿತ ಭಗವಂತ ಕಲ್ಪಿಸ್ಕೊಡ್ತಾನೆ. ನಾವೆಲ್ಲರೂ ನೆಪ ಮಾತ್ರರು. ಏನು ಮಾಡಬೇಕು ಅಂತಿದ್ದೀವಿ ನಾವೆಲ್ಲ ಮಾಡಬೇಕು ಅಂತಂದರೆ ಎಲ್ಲ ನೋಡಿ ಈ ಜನರ ಸಮೂಹ ಹೇಳ್ತದೆ. ಈಗ ನಾಳೆ ದಿನ ಏನು ಆಗಬೇಕು ಅನ್ನೋದ್ರ ಬಗ್ಗೆ ಅದನ್ನು ತೀರ್ಮಾನ ಮಾಡೋದಕ್ಕೆ ನಟರಾಜಣ್ಣವರೇ ಟೌನಲ್ಲಿ, ನಾಗರಾಜಣ್ಣ ಇದ್ದಾರೆ, ಅಪ್ಸರಣ್ಣ ಇದ್ದಾರೆ, ತನುವಣ್ಣ ಇದ್ದಾರೆ, ಗಫೂರಣ್ಣ ಇದ್ದಾರೆ, ಇನ್ನೂ ಸುಮಾರು ನಮ್ಮ ಎಲ್ಲ ಮುಖಂಡರುಗಳಿದ್ದೀವಿ. ಎಲ್ಲ ಕೂತ್ಕೊಂಡು ತೀರ್ಮಾನ ಮಾಡಿ ಖಂಡಿತ ಒಳ್ಳೆಯ ರಾಜಕೀಯ ಭವಿಷ್ಯ ಇವರಿಗೆ ಕಲ್ಪಿಸ್ಕೊಡೋಂಥ ಕೆಲಸಗಳನ್ನ ಮಾಡೋಂಥ ಕೆಲಸ ಮಾಡ್ತೀವಿ ಅಂತ ಒಂದು ಸಂದರ್ಭದಲ್ಲಿ ಹೇಳ್ತಾ, ನಾವಿವತ್ತು ಬರ್ಡೇಗೆ ಏನು ಸೇರಿದ್ದೀವಿ, ಆ ಭಗವಂತ ಅವರಿಗೆ ಇದೇ ಥರ 100 ವರ್ಷಗಳ ಕಾಲ ವರ್ಷ ವರ್ಷ ಹಬ್ಬ ಆಚರಣೆ ಮಾಡೋ ಒಂದು ಒಳ್ಳೆ ಅವಕಾಶಗಳನ್ನ ಭಗವಂತ ಕಲ್ಪಿಸ್ಕೊಳ್ಳಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೇದಾಗಲಿ. ನಮಸ್ಕಾರ.
ಹುಟ್ಟುಹಬ್ಬ ಆಚರಣೆಗೆ ಬಂದಂತಹ ಎಲ್ಲ ಅಭಿಮಾನಿಗಳಿಗೆ ಆನಂದ್ ರವರ ಮನೆಯಲ್ಲಿ ಊಟದ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಸಿಲ್ಕ್ ಸೊಸೈಟಿ ಅಧ್ಯಕ್ಷ ರೈಮನ್ ಸಾಬ್, ಸಿಲ್ಕ್ ರೀಲರ್ಸ್ ವೆಲ್ಫೇರ್ ಅಸೋಸಿಯೇಷನ್ನ ಅಧ್ಯಕ್ಷ ಅನ್ಸರ್ ಖಾನ್, ಕಾರ್ಯದರ್ಶಿ ಸಾದಿಕ್ ಪಾಷಾ, ಖಜಾಂಚಿ ಕೆವಿ ಮಂಜು, ಮುಖಂಡರಾದ ಫಾರೂಕ್, ಜಮೀರ್ ಖಾನ್, ಅತೀಕ್, ಮುನಿಕೃಷ್ಣ, ಶ್ರೀನಾಥ್, ಕುರುಬರ ಸಂಘದ ತಾಲೂಕು ಕಾರ್ಯದರ್ಶಿ ರಾಮಾಂಜಿನಪ್ಪ, ಮುನೀಂದ್ರ, ಇನಾಯತ್, ರೇಷ್ಮೆ ಮಾರುಕಟ್ಟೆಯ ಡಿಡಿ ಉಮೇಶ್, ಮಹೇಶ್, ರೇಷ್ಮೆಗೂಡು ವೆಲ್ಫೇರ್ ಅಸೋಸಿಯೇಷನ್ ಎಲ್ಲ ಪದಾಧಿಕಾರಿಗಳು, ಆನಂದ್ರವರ ಅಭಿಮಾನಿಗಳು, ಸಂಬಂಧಿಕರು ಶುಭಾಶಯಗಳನ್ನು ತಿಳಿಸಿದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್, ಶಿಡ್ಲಘಟ್ಟ.
10ನೇ ವಾರ್ಡ್ನಲ್ಲಿ ಆಪಿಗೆ ಸೀಟ್ ಕೊಡಿಸ್ಬೇಕು. ನಾನು ಇವಾಗ.
ನಮ್ಮ ಅಣ್ಣನ ಮಗ, ಕೃಷ್ಣಪ್ಪನ ಮಗ ಆನಂದನಿಗೆ, ನಮ್ಮ ಆನಂದನಿಗೆ ಜೈ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಜೈ. ನಮ್ಮ ಜೈ ಅಂದ್ರಪ್ಪ. ಸೀನಣ್ಣಿದಾರಲ್ಲ. ಸೀನಣ್ಣ.